ಬಾಂಬ್ ಹಾರಿದ್ದ ನ್ಯೂಸ್ ಕೇಳ್ಯಾರ ತಿಳಿದು ಚಾಲೂ ಮಾಡ್ತಾನ. ಬ್ಲಾಸ್ಟ್ ಆಗಿ ದೋಸ್ತ ವಾರದ ಮ್ಯಾಗ ಐತಿ. ಕ್ಯಾಮ್ರಾಮನ್ ನಿಮ್ಮ ಚೂತಿಯನ್ ಜೊತೆ Dunklya ಕೆಸೆಯು ತನ್ನ ಬ್ಲಾಸ್ಟಿನ ದುರ್ಘಟನೆಯಿಂದ ಮುಂದುವರೆದು ಹೊಳ್ಳಿ ಚಾಲೂ ಮಾಡ್ರಿ. ಆದ್ರೆ ಇವು ನ್ಯೂಸ್ದು ಹೇ ನೀವು ನೋಡ್ತಾ ಇದ್ದೀರಾ ಶಂಕಿತ ಉಗ್ರನ exclusive C C T V footage. ಮತ್ತ ಅದ್ರ ಬುಡ್ಕೊಂಡ್ ಲೈನ್ ಹೋಗಿತಾರ. ಮೊದಲ ಬಾರಿಗೆ ನಮ್ಮ ಚಾನೆಲ್ ನಲ್ಲಿ ನಿಮ್ಮ ಮುಂದೆ ಲೌಡ್ಯ. ಇವ್ ನಿಮ್ ಕ್ಲಾಸ್ದು ಬರ್ತಡೇ ವಿಶ್ ಮಾಡೋ ಚೈಲ್ಡ್ಗಳು ಬರ್ತಡೇ ವಿಶ್ ಮಾಡಿ ನಾನು ಒಂದೇದಾವೆಲ್ಲ ನಿನ್ ಬರ್ತಡೇ ವಿಶ್ ಮಾಡಿದ. ಹೌದು ಬೋಸಡಿಕೆ, ನೀನ ಒಂದೇದಾವ ಬಾಯಾಗ ಲಾಲಿಪಾಪ್ ಇಡ್ಲಿ. ನ್ಯೂಸ್ದವ್ರದ್ದು ಡೈರೆಕ್ಟ್ ಹೆಸರು ತಗೊಂಡ್ ಬಯಾಕ್ ಆಗುದಿಲ್ರಿ. ಒಂದ ಫುಟೇಜ್ ಇಟ್ಟು ಸಲ ತಿರ್ಗಾಡ್ಸ್ತಾರು, ಮೋತಿ ಕಂಡ್ರೆ ಸಾಕು ದೋಸ್ತ. ಇಲ್ಲ ಶೇಪ್ ನೋಡ್ರಿ, ಇಟ್ಟು ಸಲಾನ ಸನ್ನಿ ಕಾಕೊಂಡ್ ತಿರ್ಗಾಡ್ಸಿಲ್ಲ. ಇನ್ನು ಮುಂದೆ ದೋಸ್ತ ನ್ಯೂಸ್ ಚಾನಲ್ ಚಾಲೂ ಮಾಡಿ ಬಾತ್ರೂಮ್ಗೆ ಹೋಗುದು. ಮತ್ತ ಆ ಸುಳಿ ಮಗನ ಮ್ಯಾಗ ಇಟ್ಟು ಚಂದ ಹದ್ದಿನ ಕಣ್ಣು ಇಟ್ಟಿರ್ತಾರ. ಒಂದ್ ಹೆಜ್ಜೆ ಇಟ್ಟು ಇದೀಗ ಬಂದ ಸುದ್ದಿ ನಮಗೆ ತಿಳಿದ ಪ್ರಕಾರ ಶಂಕಿತ ಉಗ್ರ ಒಂದು ಹೆಜ್ಜೆ ಮುಂದಿಟ್ಟವನೇ ಎರಡನೇ ಹೆಜ್ಜೆಗೆ ಇದೀಗ ಬಂದ ಸುದ್ದಿ.
ಲವಡೇಕೆ ಬಾಲ್.
ನನಗ ಅನಸ್ತದ ದೋಸ್ತ, ಟಿ ಆರ್ ಪಿ ಅನ್ನೋ ಪದ ಇಟ್ಟು ಮುಖ ಟಾರ್ ಟಾರ್ ಅಂತ ಕೆರಿತೈತಿ. ತಲಿ ಅವ್ನು ಕತ್ತಿ ಕುಂಡ್ಯಾಗ ಇದ್ದಂಗ ಮಾಡ್ತಾರು. ಅವ್ ಎಲ್ಲೆಲ್ಲಿ ಹೊಂಟಿದ ಏನೇನ್ ಮಾಡತ್ತ ಇಟ್ಟು ಚಂದ ತೋರಿಸ್ತಿರ್ತಾರು. ಅದನ್ನ ನೋಡಿ ಅವ್ನು ನೋಡ್ ಅವ್ನು ಹಿಡು ಕೆಲಸ ನಡ್ದೈತೋ ಏನ್ ಇಲ್ಲಪ್ಪ, ನೀ ಎಲ್ಲದಿ ಅನ್ನೋದು ನಮ್ಗೆ ಗೊತ್ತಾಗೈತಿ, ಮುಂದೆ ಹೋಗ್ಬಿಡು, ಬ್ಯಾರೆ ಕಡೆ ಎಲ್ಲಾರ ಮುಚ್ಕೊಂಡ್ರ. ಮತ್ತ ಅವ್ನು ಎಲ್ಲಿ ಹೋಗಿದ ಗೊತ್ತಾತು, ಎಬ್ಸ್ಪ ಮಕ್ಕಳು ಎಲ್ಲಿದ, ನೀ ಎಲ್ಲದಿ ಅನ್ನೋದು ನಿಂಗೆ ಗೊತ್ತೈತಿ ಇಲ್ಲ ಸುಳಿ ಮಗನ ನಮಗ್ ಗೊತ್ತೈತಿ. ಏನ್ ಡೈರೆಕ್ಟ್ ಆಗಿ ಅಲ್ ದೋಸ್ತ, ಡೈರೆಕ್ಟ್ ಆಗಿ ತೋರಿಸ್ತಾರ ಪೊಲೀಸರು ಏನ್ ಮಾಡತ್ತಾರ ಅನ್ನೋದು. ಮತ್ತ ಅದು ಹೆಂಗ್ ತಿಳಿಸ್ತಾರತಿ ಫುಲ್ ಎನಿಮೇಷನ್ ಹಾಕಿ. ಸಾಲ್ಯಾಗ ಅವ್ನು ಅವ್ನು ನಮ್ಮ ಮಾಸ್ತರ್ ಕ್ಲಾಸ್ ತಿಳಿಸ್ಲಿಲ್ಲೋ ಇಟ್ಟು ಚಲೋ. ಒಂದ್ ಎರಡ್ ದಿನ ಆದ್ಬೇಕು ಮತ್ತೊಂದು ಬ್ಲಾಸ್ಟ್ ಐತ್ ಕಾಣ್ತೈತ್ರಿ ಅಲ್ಲಿ ಗ್ಯಾರೇಜ್ದಾಗ ಐತ್ರಿ ಅದ. ಕಾರ್ನು ಗೊತ್ತಾತು, ಏನೋ ಟ್ಯಾಂಕ್ ಹೊಡೆದೈತ್ರಿ ಅವ್ರದ ತಪ್ಪು ಸಂಬಂಧ. ಉಗ್ರ ಬಿಗ್ರ ಏನಿಲ್ಲ ಇಲ್ಲಿ ನಡಕ. ಆದ್ರೆ ಹೆಡ್ಲೈನ್ ಕೇಳ್ರಿ, ಬೆಂಗಳೂರಲ್ಲಿ ಮತ್ತೊಂದು ಬ್ಲಾಸ್ಟ್ ಅಂತೂ ಚುತಿ ಬೆಂಚ್. ವಿಡಿಯೋ ಭಾಳ ಮಾಡಿ ಹೊಲಸು ಅನ್ಸಿರಂಗಿಲ್ರಿ, ಮಂಡ್ ಅನ್ಸಿರೋನು ಹೊಟ್ಟೆ ಹಾಕೋರಿ ಹೊಸಬದನು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಗುರುಗಳ. ಬರ್ತೇನ್ರಿ.